ವೀಕ್ಷಕರೇ, ನಾವು ಅಳತೆ ಬ್ಲೌಸಿಂದ ಅಳತೆ ತಗೊಂಡು ಬ್ಲೌಸ್ ಕಟಿಂಗ್ ಮಾಡಬೇಕಾದ್ರೆ ಕೆಲವೊಂದು ವಿಷಯಗಳನ್ನು ಗಮನ ಇಟ್ಟು ನೋಡಬೇಕು. ನಮಗೆ ಯಾವಾಗ ತೊಂದರೆ ಆಗುತ್ತೆ ಅಂದರೆ, ಬ್ಯಾಕ್ ಕಟಿಂಗ್ ಮಾಡ್ಬೇಕಾದ್ರೆ ಏನು ತೊಂದರೆ ಆಗಲ್ಲ, ಸುಲಭದಲ್ಲಿ ಕಟ್ ಮಾಡ್ಬೋದು. ಆದರೆ ಫ್ರಂಟ್ ಕಟಿಂಗ್ ಮಾಡಬೇಕಾದ್ರೆ ನಾವು ಕೆಲವೊಂದು ವಿಷಯಗಳನ್ನು ಗಮನ ಇಟ್ಟು ನೋಡಿ ಫ್ರಂಟ್ನ ಕಟಿಂಗ್ ಮಾಡ್ಕೋಬೇಕು. ಬ್ಯಾಕ್ ಕಟಿಂಗ್ ಮಾಡಿ ಅದನ್ನು ಮಡಗಿ ಕಟಿಂಗ್ ಮಾಡೋದು ಸುಲಭ, ಆದರೆ ಯಾವ ರೀತಿ ಫ್ರಂಟ್ ಕಟ್ ಆಗಿದೆ ಅನ್ನೋದು ತಿಳ್ಕೊಳ್ಳೋದು ಬಹಳ ಮುಖ್ಯ. ಮೂರು ಥರ ಫ್ರಂಟ್ನ ನಾವು ಕಟ್ ಮಾಡ್ಬೋದು. ಒಂದು, ಬ್ಯಾಕ್ಗಿಂತ ಹೆಚ್ಚಾಗಿರುತ್ತೆ ಅಳತೆಯಲ್ಲಿ. ಬ್ಯಾಕು 10 ಇದ್ರೆ ಫ್ರಂಟು 11, 10.5 ಇರ್ಬೋದು. ಕೆಲವೊಂದು ಟೈಮಲ್ಲಿ ಬ್ಯಾಕ್ ಜಾಸ್ತಿ ಇರ್ತದೆ, 11 ಇರುತ್ತೆ, ಫ್ರಂಟು 10, 9.5 ಆ ಥರ ಇರ್ತದೆ. ಕೆಲವೊಂದು ಟೈಮಲ್ಲಿ ಸಮ ಇರುತ್ತೆ, ಬ್ಯಾಕಲ್ಲೂ 10 ಇರುತ್ತೆ, ಫ್ರಂಟಲ್ಲೂ 10 ಇರುತ್ತೆ. ಆ ರೀತಿ ಎಲ್ಲ ಕಟಿಂಗ್ ಇರ್ತದೆ. ಅದನ್ನ ಫ್ರಂಟ್ ಯಾವ ರೀತಿ ಬಂದಿದೆ ಅನ್ನೋದನ್ನು ತಿಳ್ಕೊಳ್ಳೋದು ಬಹಳ ಮುಖ್ಯ. ಅದಕ್ಕೋಸ್ಕರ ನಾವಿವತ್ತು ಹಂತ ಹಂತವಾಗಿ ಕಟಿಂಗ್ ಮಾಡಿ ತಿಳ್ಕೊಳ್ಳೋಣ. ಈಗ ನಾವು ಬ್ಲೌಸ್ನ length, neck deep, armhole, shoulder, neck width ಇದೆಲ್ಲ ಅಳತೆ ತಗೊಂಡು ಬ್ಯಾಕ್ನ ಕಟ್ ಮಾಡೋಣ. ಬ್ಲೌಸ್ ಲೆಂತು 14.75 ಬರ್ತಾ ಇದೆ. ಬ್ಲೌಸ್ ಲೆಂತು 14.75 ಬರ್ಬೇಕಾದ್ರೆ ಶೋಲ್ಡ್ರಿಂದ ಆರ್ಮೋಲ್ ಡೌನ್ ನಮಗೆ ಅಳತೆ ಬೇಕು. ಅದಕ್ಕೆ ನಾವು ಅಳತೆ ಬ್ಲೌಸಲ್ಲಿ ತಿಳ್ಕೊಳ್ಳೋದು ಭಾಳ ಸುಲಭ. ಈ ಸ್ಲೀವ್ ಜಾಯಿಂಟ್ ಇದೆಯಲ್ಲ, ಆ ಜಾಯಿಂಟು 14.75 ನಾನು ಬ್ಲೌಸ್ನ ತುದಿ ಭಾಗದಲ್ಲಿ ಇಟ್ಕೊಂಡಿದ್ದೀನಿ. ಈ ಸ್ಲೀವ್ ಜಾಯಿಂಟ್ಗೆ ಎಷ್ಟು ಬರುತ್ತೆ ಅಂದರೆ 6 ಕಾಲಿಗೆ ಜಾಯಿಂಟು ಇದೆ. ಅಂದರೆ ಶೋಲ್ಡ್ರಿಂದ ಆರ್ಮೋಲ್ ಡೌನು 6 ಕಾಲಿದೆ ಬ್ಯಾಕಲ್ಲಿ. ನೋಡಿ ವೀಕ್ಷಕರೇ, ಅಳತೆ ಬ್ಲೌಸ್ದಲ್ಲಿ ಒಂದು ಮುಖ್ಯವಾದ ವಿಷಯ ನೀವು ಗಮನ ಇಡಬೇಕು. ಆರ್ಮೋಲ್ ಡೌನು ಬ್ಯಾಕಲ್ಲಿ 6 ಕಾಲಿದೆ, ಆದರೆ ಈ ಬ್ಲೌಸಲ್ಲಿ ಫ್ರಂಟಲ್ಲಿ 5.75 ಬರುತ್ತೆ. ಹಾಗೆ ನಾವು ಕೆಲವೊಂದು ಸಂದರ್ಭಗಳಲ್ಲಿ ಅಳತೆ ಬ್ಲೌಸಲ್ಲಿ ಈ ರೀತಿ ಹೆಚ್ಚು ಕಡಿಮೆ ಇರ್ತದೆ, ಅದನ್ನು ಗಮನ ಇಟ್ಟು ನಾವು ಆರ್ಮೋಲ್ ಡೌನ್ನ ಇಳಿಸ್ಬೇಕು. ಬ್ಯಾಕಲ್ಲಿ 6 ಕಾಲು, ಫ್ರಂಟಲ್ಲಿ 5.75 ಬರುತ್ತೆ. ವೀಕ್ಷಕರೇ, ಈಗ ನೆಕ್ ಡೀಪ್ 4.75 ಅಂದರೆ 10 ಇಂಚು ಡೀಪ್ ಇದೆ. ನೆಕ್ ವಿಡ್ತು ನೋಡೋಣ. ನೆಕ್ ವಿಡ್ತಿದು 6 ಕಾಲು ಒಂದು ಪುಳ್ಳಿ ಬರ್ತಾ ಇದೆ. ನಾವು 6 ಇಂಚು ಅಂತ ತಗೋಬೇಕು. ಕೆಲವೊಂದು ಟೈಮಲ್ಲಿ ನಾವು ಇದು ಬ್ಲೌಸ್ ಯೂಸ್ ಮಾಡಿರೋದ್ರಿಂದ ಇದು ಅಗಲ ಆಗಿರ್ತದೆ, ಅದಕ್ಕೋಸ್ಕರ 6 ಕಾಲು, 6 ಕಾಲು ಒಂದು ಪುಳ್ಳಿ, 6.5 ಈ ರೀತಿ ಎಲ್ಲ ಬಂದಿರುತ್ತೆ. ಅದನ್ನು ನಾವು 6 ಇಂಚು ಅಂತ ತಿಳ್ಕೊಬೇಕು. ಇಲ್ಲಿ ಅರ್ಧ ಇಂಚು ಕಡಿಮೆ ಇರುತ್ತೆ, ಅಂದರೆ 5.5ಗೆ ನೆಕ್ ವಿಡ್ತು ಹಾಕಿರ್ತಾರೆ. ಶೋಲ್ಡ್ರು 5.5 ಅಂದರೆ 2.75, 5 ಇಂಚು. ಟೋಟಲ್ ನಮಗೆ ಶೋಲ್ಡ್ರ್ ಬರೋದು 5 ಇಂಚು. ಈ ಶೋಲ್ಡ್ರ್ ವಿಡ್ತ್ ಬಂದ್ಬಿಟ್ಟು 2 ಕಾಲಿದೆ. ವೀಕ್ಷಕರೇ, ಚೆಸ್ಟ್ನ ಮೆಜರ್ಮೆಂಟು 20 ಇಂಚಿದೆ, ವೇಸ್ಟು 16.75, ಬ್ಯಾಕ್ ವೇಸ್ಟು 16.75, ಬ್ಯಾಕ್ ಚೆಸ್ಟು 20 ಇಂಚು, ಬ್ಲೌಸ್ ಲೆಂತು 14.75, ಆರ್ಮೋಲ್ ಡೌನು 6.25. ಆರ್ಮೋಲ್ ತಿಳ್ಕೊಳ್ಳೋಣ, 9.25 ಅಂದರೆ 18.5. ಮೊದಲಿಗೆ ಒಂದು ನೇರ ಗೆರೆ ಹೇಳ್ಕೊಂಡು 14.75ಗೆ ಮಾರ್ಕಿಂಗು. 6.25 armhole down, neck width 2.75, shoulder width 2.25, chest ಲೈನಲ್ಲಿ 3 ಇಂಚು, ನೆಕ್ ಡೀಪು 10 ಇಂಚು. ಮಾರ್ಕಿಂಗ್ ಹಾಕೊಂಡು ಇಲ್ಲಿ ನಮಗೆ ಅಳತೆ ಬ್ಲೌಸಲ್ಲಿ 3.5 ಇಂಚು, 3.5 ಇಂಚಿಗೆ ಇಲ್ಲಿ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳೋಣ. ಇಲ್ಲಿ ನಮಗೆ 3 ಇಂಚು ಬರುತ್ತೆ. 3.5 ಇಂಚಲ್ಲಿ ನಮಗೆ 3 ಇಂಚು. ಇದನ್ನು ಹೀಗೆ ಗೆರೆ. ಚೆಸ್ಟ್ ಮೆಜರ್ಮೆಂಟು 10 ಇಂಚು, 10 ಇಂಚು. ನಮಗೆ ಹಾರ್ಮೋಲು 9.25 ಈಗ ನಾವು ಮಾರ್ಕಿಂಗ್ ಮಾಡಿದ್ಮೇಲೆ ಬರಬೇಕು. ಹಾರ್ಮೋಲ್ ನಮಗೆ 9.25 ಇಂಚು ಬರಬೇಕು.
9.25 ಕರೆಕ್ಟಾಗಿ ಬರ್ತಾ ಇದೆ. ಸರಿ, ನೆಕ್ ಸಿಂಪಲಾಗಿ ರೌಂಡ್ ನೆಕ್. ಡಿಸೈನ್ ಏನಾದ್ರು ಬೇಕು ಅಂದರೆ ನಾವು ಬೇರೆ ಡಿಸೈನ್ ಹೊಲಿಬೇಕಾದ್ರೆ ಮಾಡ್ಕೋಬೋದು. ವೇಸ್ಟು 16.75, 17ಕ್ಕೆ ಅಂತ ಮಾರ್ಕಿಂಗ್ ಮಾಡಿರ್ತೀನಿ. 1 ಇಂಚು ಡಾಟು, ನೇರ ಗೆರೆ 2 ಇಂಚು margin, side margin 1 inch dot 2, 17 inch marking ಮಾಡಿದ್ದೀನಿ. ಹೊಲಿಬೇಕಾದ್ರೆ ನೋಡಿಕೊಂಡು ಹೊಲ್ಕೊಳ್ಳೋದು. 2 ಡಾಟ್. ವೀಕ್ಷಕರೇ, ಇದಾಗಿತ್ತು ಬ್ಯಾಕ್ನ ಮಾರ್ಕಿಂಗು. ಇದು ರೆಡಿ ಮಾರ್ಕಿಂಗು. ಶೋಲ್ಡ್ರು, ಹಾರ್ಮೋಲು ಮತ್ತು ವೇಸ್ಟ್ ಲೈನಲ್ಲಿ ನಾವು ಮಾರ್ಜಿನ್ನ ಬಿಟ್ಬಿಟ್ಟು 1 ಸೆಂಟಿಮೀಟ್ರ್ ಕಟಿಂಗ್ ಮಾಡ್ಕೋಬೇಕು. ನಾವು ರೆಡಿ ಮಾರ್ಕಿಂಗ್ ಮಾಡಿಕೊಂಡು ಮಾರ್ಜಿನ್ ಆಮೇಲೆ ಬಿಟ್ಟು ಕಟ್ ಮಾಡಿಕೊಂಡ್ರೆ ಹೊಲಿಯೋಕ್ಕೂ ಸುಲಭ, ಕಟಿಂಗ್ ಮಾಡೋಕ್ಕೂ ಸುಲಭ. ಈ ಪದ್ಧತಿನ ನೀವು ಅಳವಡಿಸ್ಕೊಳ್ಳಿ, ತುಂಬ ಸುಲಭವಾಗಿರುತ್ತೆ. ವೀಕ್ಷಕರೀಗ shoulder, armhole down, waist line ನಾವು ಕಾಲ್ ಕಾಲ್ ಇದು 1 ಸೆಂಟಿಮೀಟರ್ ಅಷ್ಟು ಮಾರ್ಜಿನ್ ಬಿಟ್ಟು ಕಟ್ ಮಾಡೋಣ. 1 ಇಂಚ್ಗೆ ಒಂದು ಸ್ಟ್ರೈಟ್ ಗೆರೆ ಎಳ್ಕೊಳ್ಳೋಣ. ಫ್ರಂಟು ಕಟ್ ಮಾಡಲಿಕ್ಕೆ ಈಗ ಮಡಿಕೊಳ್ಳೋಣ. ಬ್ಯಾಕಲ್ಲಿ ಚೆಸ್ಟು 10 ಇಂಚು ಅಂದರೆ 20 ಇಂಚಿತ್ತು, ಅದರಲ್ಲಿ ಅರ್ಧ 10 ಮಾರ್ಕಿಂಗ್ ಮಾಡಿದ್ದೀವಿ. ಫ್ರಂಟಲ್ಲಿ 10.5 ಮಾರ್ಜಿನ್ನು ಪ್ಲಸ್ ಡಾಟು ಎಲ್ಲ ಸೇರಬೇಕು. ಅದಕ್ಕೆ ನಾವೊಂದು 3/4 ಇಂಚ್ ಸೇರಿಸ್ಬೇಕು. 11.25 ಟೋಟಲ್ಲು. 10.5 ಡಾಟು ಮತ್ತು ಫ್ರಂಟ್ ಮಾರ್ಜಿನ್ ಸೇರಿ 11.25. ಇಲ್ಲಿ 10, ಇಲ್ಲೂ 10.75 ಒಂದು ಪಳ್ಳಿ ಬರ್ತಾ ಇದೆ. ಈ ಬ್ಲೌಸಲ್ಲಿ ಬಸ್ಟ್ ಲೈನು ಲೂಸ್ ಆಗಬೇಕು. ಅದರಿಂದ ನಾನು ಇಲ್ಲಿ ಅರ್ಧ ಇಂಚು ಡಾಟ್ ಲೆಂತು ಅರ್ಧ ಇಂಚು ಜಾಸ್ತಿ ಮಾಡ್ಕೋತೀನಿ. ಅಂದರೆ ಅಂಡರ್ ಬಸ್ಟು, ಶೋಲ್ಡ್ರಿಂದ ಅಂಡರ್ ಬಸ್ಟು 13.5 ಇದೆ, ಅದನ್ನು 14 ಇಂಚು ಮಾಡ್ತೀನಿ. ನಮಗೆ ಈ ಚೆಸ್ಟ್ ಮೇಲ್ಗಡೆ ಚೆಸ್ಟಲ್ಲಿ ಮಾತ್ರ ಅದೇ ಅಳತೆ ಮಡಗಿ ಬಸ್ಟಲ್ಲಿ ಮಾತ್ರ ಲೂಸ್ ಮಾಡ್ಕೋಬೇಕು. ಅದ್ರ ಬಗ್ಗೆ ಗಮನ ಇಟ್ಟು ಕಟಿಂಗ್ನ ಮಾಡೋಣ. ಆವಾಗ ಈ ನೆಕ್ ಡೀಪಿಂದ ಬೆಲ್ಟ್ ಪಟ್ಟಿ ಜಾಯಿಂಟ್ ಗಂಟ ಏನು ಅಳತೆ ಇದೆಯೋ ಅದಕ್ಕಿಂತ ಅರ್ಧ ಇಂಚು ಉದ್ದ ಬರುತ್ತೆ ಫ್ರಂಟ್. ಇನ್ನೊಂದು ಮುಖ್ಯವಾದ ಅಂಶ ನಾವು ಫ್ರಂಟ್ ಕಟಿಂಗ್ ಮಾಡ್ಬೇಕಾದ್ರೆ ಗಮನಿಸಬೇಕು. ಈ ಡಾಟ್ನ ಸ್ಲೀವ್ ಅಟ್ಯಾಚ್ ಮಾಡಿರೋ ಈ ಡಾಟ್ನ ಪಾಯಿಂಟಿಂದ ಈ ಡಾಟ್ನ ಪಾಯಿಂಟು ಎಷ್ಟು ಲೆಂತ್ ಬರುತ್ತೋ ಅದನ್ನು ನೋಡ್ಕೋಬೇಕು. ಈ ಮೆಸರ್ಮೆಂಟ್ 8 ಇಂಚ್ ಇದೆ. ಇದನ್ನು ನಾವು ಫ್ರಂಟಲ್ಲಿ ಗಮನ ಇಟ್ಟು ನೋಡಿ ಇದನ್ನು ಅಷ್ಟೇ ಬರೋ ರೀತಿ ಕಟಿಂಗ್ ಮಾಡ್ಬೇಕಾದ್ರೆ ಗಮನಿಸಬೇಕು. ನೋಡೋಣ, ಕಟಿಂಗ್ ಮಾಡ್ಬೇಕಾದ್ರೆ ನಿಮಗೆ ತಿಳಿಸ್ತೀನಿ. ಬ್ಯಾಕು ಆ ಕಡೆ ಮಡಗದ. ಈಗ ನಾವು ಮೇಲ್ಗಡೆ ಅರ್ಧ ಇಂಚು ಕಟ್ ಮಾಡಬೇಕು. ಆರ್ಮೋಲು ಹಾಗೆ ಇರುತ್ತೆ, ಮೇಲ್ಗಡೆ ಮಾತ್ರ ಅರ್ಧ ಇಂಚು ಕಮ್ಮಿ ಮಾಡಬೇಕು. ಇಲ್ಲಿ ಮಾರ್ಕಿಂಗ್ ಮಾಡ್ಕೊಂಡಿದೆ, ಕಟ್ಟಿಂಗ್ ಮಾಡ್ಬಿಟ್ಟು. ಶೋಲ್ಡ್ರಿಂದ ಅಂಡರ್ ಬಸ್ಟು 14 ಇಂಚು. ರೆಡಿ. 11.5 bust line, 11.25 chest line.
ಫ್ರಂಟ್ ನೆಕ್ಕು ಮಾರ್ಕಿಂಗ್ ಮಾಡೋಣ. ಉಕ್ಸ್ ಪಟ್ಟಿ ಫ್ರಂಟು ತೊಗೊಂಡಿದ್ದೀನಿ. ಕೆಲವೊಂದು ಬ್ಲೌಸಲ್ಲಿ ಉಕ್ಸು ಈ ಕಡೆ ಬರುತ್ತೆ, ಕೆಲವೊಂದು ಬ್ಲೌಸಲ್ಲಿ ಡಬಲ್ ಪಟ್ಟಿ ಈ ಕಡೆ ಬರುತ್ತೆ. ಗ್ರಾಹಕರು ಅಳತೆ ಬ್ಲೌಸಲ್ಲಿ ಯಾವ ರೀತಿ ಕೊಟ್ಟಿರ್ತಾರೋ ಆ ರೀತಿಯೇ ಹೊಲಿದು ಕೊಡೋದು. ಇಷ್ಟು ಬರಬೇಕಾಗಿತ್ತು, ನಾನು ಅರ್ಧ ಇಂಚು ಜಾಸ್ತಿ ಮಾಡ್ತಾಯಿದ್ದೀನಿ. ಬಸ್ಟ್ ಲೈನು ಲೂಸ್ ಬೇಕಾಗಿರೋದ್ರಿಂದ ಫಸ್ಟ್ ಮತ್ತೆ 3/4 ಇಂಚು ಡಾಟ್ಗೆ ಜಾಸ್ತಿ ಮಾಡ್ತಾಯಿದ್ದೀನಿ. ಇದರಲ್ಲಿ ಫ್ರಂಟು ನೆಕ್ಕಿಂದ ಬೆಲ್ಟ್ ಪಟ್ಟಿಗೆ ಅರ್ಧ ಇಂಚು ಜಾಸ್ತಿ ಮಾಡಿ ಡಾಟ್ ಹಿಡಿಯೋಕ್ಕೆ ಎಕ್ಸ್ಟ್ರಾ ಮಾರ್ಜಿನ್ನು ನಾನು ಇಲ್ಲಿ ಮಾರ್ಕಿಂಗ್ ಮಾಡಿದ್ದೀನಿ. 4.25 apex to apex point. ಡಾಟ್ನ length 3.25, 3.5 dot ಉದ್ದ ಬರುತ್ತೆ ರೆಡಿ ಆದಮೇಲೆ. ಇದರಲ್ಲಿ 2.5 ಇದೆ. ನಾನೀಗ 3 ಇಂಚು ಇದಕ್ಕೆ ಡಾಟ್ ಹಾಕ್ತಾಯಿದ್ದೀನಿ, ಲೂಸ್ ಜಾಸ್ತಿ ಬೇಕು ಅಂತ ಕೇಳಿರೋದ್ರಿಂದ. ಈ ಪಾಯಿಂಟು ಈ ಪಾಯಿಂಟು ಸೇರಿ ಒಂದು ಗೆರೆ ಹಾಕೋಣ. ಇಲ್ಲಿಂದ ಇಲ್ಲಿಗೆ ನಮಗೆ 8 ಇಂಚ್ ಬೇಕು.
ಅಳತೆ ಬ್ಲೌಸಲ್ಲಿ ಯಾವಾಗಲೂ ನಾವು ಈ ಡಾಟ್ ಪಾಯಿಂಟಿಂದ ಈ ಡಾಟ್ ಪಾಯಿಂಟಲ್ಲಿ ಲೆಂತ್ ಏನು ಬರುತ್ತೋ ಅದನ್ನು ನಾವು ಗಮನಿಸ್ಬಿಟ್ಟು ಕಟಿಂಗ್ ಮಾಡ್ಬೇಕಾದ್ರೆ ಅಷ್ಟೇ ಬರೋ ರೀತಿ ನೋಡಿಕೊಂಡು ಮಾಡಬೇಕು. ಇದರಲ್ಲಿ ಬಸ್ಟ್ ನಮಗೆ ಜಾಸ್ತಿ ಬೇಕಾದ್ರಿಂದ ಅಳತೆ, ಈ ಅಳತೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಎಷ್ಟು ಬರುತ್ತೋ ನೋಡೋಣ. ಇದರಲ್ಲಿ 8.25 ಬರ್ತಾ ಇದೆ. ಆಗಲೇ 8 ಅಂತ ನೋಡಿದ್ದೆ, ಈಗ ಸ್ವಲ್ಪ ಎಳ್ಕೊಂಡು ನೋಡಿದಾಗ 8.25 ಬಂತು. ಈಗ ನಮ್ಮೊಂದು 8.75 ಬರ್ಬೋದು. 8.75 ಮಾರ್ಜಿನ್ ಸೇರಿ ಒಂಚೂರು ಕಟಿಂಗ್ ಮಾಡಿದಾಗ ನಮಗೆ ಕರೆಕ್ಟಾಗಿ ಸಿಗುತ್ತೆ. ಇರಲಿ. ಆರ್ಮೋಲ್ ಡಾಟ್ ಒಂದು 3/4 ಇಂಚು ಆರ್ಮೋಲ್ ಡಾಟು. ಸ್ವಲ್ಪ ಫ್ರಂಟು ಶೇಪ್ ತೆಗೆಯೋಣ. ಈ ಬ್ಯಾಕಲ್ಲಿ ಬ್ಲೌಸ್ ಲೆಂತು 14.75 ಇದೆ. ಚೆಸ್ಟು 10 ಮಡಗಿದ್ದೀನಿ. ಶೋಲ್ಡ್ರಿಂದ ಡೀಪು 10 ಇಂಚಿದೆ. ಶೋಲ್ಡ್ರು 10 ಇಂಚಿದೆ ರೆಡಿ. ಆರ್ಮೋಲ್ ಡೌನ್ ಬಂದ್ಬಿಟ್ಟು 6.25 ಇದೆ. ಆರ್ಮೋಲ್ ಡೌನು 6.25. ಅಳತೆ ಬ್ಲೌಸಲ್ಲಿ ಆ ರೀತಿ ಇರೋದು. ಶೋಲ್ಡ್ರು 10 ಇಂಚು, ಆರ್ಮೋಲ್ ಡೌನು 6.25. ನೆಕ್ ವಿಡ್ತು 5.5, ಶೋಲ್ಡ್ರು 2.25. ವೀಕ್ಷಕರ, ಅಳತೆ ಬ್ಲೌಸಲ್ಲಿ ಈ ರೀತಿ ಇರೋದ್ರಿಂದ ನಾವು ಹಾಗೆ ಕಟ್ ಮಾಡಿ ಗ್ರಾಹಕಕ್ಕೆ ಕೊಡಬೇಕು. ನೋಡಿ, ಫ್ರಂಟಲ್ಲಿ ಬ್ಯಾಕ್ ಮತ್ತು ಫ್ರಂಟಲ್ಲಿ ಇಷ್ಟು ವ್ಯತ್ಯಾಸ ಕಾಣ್ತಾ ಇದೆ. ಶೋಲ್ಡ್ರಿಂದ ಆರ್ಮೋಲ್ ಡೌನ್ ಅಂಡರ್ ಬಸ್ಟು 14 ಇಂಚು, ಚೆಸ್ಟು ಅಪ್ಪರ್ ಚೆಸ್ಟಲ್ಲಿ ನಮಗಿಲ್ಲಿ ಫ್ರಂಟ್ಗಿಂತ ಬ್ಯಾಕ್ಗಿಂತ ಅರ್ಧ ಇಂಚು ಜಾಸ್ತಿ ಇದೆ. ಮಾರ್ಜಿನ್ನು ಡಾಟು ಎಲ್ಲ ಸೇರಿ ಹೋಗಿ ನಮಗೆ ರೆಡಿ 10.5 ಬರುತ್ತೆ. ಬಸ್ಟ್ ಲೈನಲ್ಲಿ ಈಗ ನಾವು 10.75 ಅಳತೆ ಬ್ಲೌಸಲ್ಲಿ ಐತೆ. ಇದರಲ್ಲಿ 11.25, 11.5 ನಮಗೆ ರೆಡಿ. 11.5 ಬಸ್ಟಲ್ಲಿ ಮಡಗಿದ್ದೀನಿ. ಡಾಟು ಜಾಸ್ತಿ ಮಾಡಿದ್ದೀನಿ. ಮಾಮೂಲಿ ಹಂಗೆ ಸ್ವಲ್ಪ ಲೂಸು ಬೇಕಾಗಿರೋದ್ರಿಂದ ಈ ರೀತಿ ಬದಲಾವಣೆ ಮಾಡಿಕೊಂಡು ಒಂದು ಅರ್ಧ ಇಂಚು ಲೆಂತ್ ಮಾಡಿದ್ದೀನಿ ಫ್ರಂಟು, ಮತ್ತು ಲೂಸ್ ಮಾಡಿದ್ದೀನಿ, ಲೂಸ್ ಮಡಗಿದ್ದೀನಿ. ಆ ರೀತಿ ಮಾಡಿಬಿಟ್ಟು ನಾನು ಬ್ಲೌಸ್ನ ಹೊಲ್ದು ಕೊಡ್ತೀನಿ. ವೀಕ್ಷಕರೇ, ಈಗ ನಾನು ತೋಳ್ ಮಾರ್ಕಿಂಗ್ ಮಾಡಿ ಕಟ್ ಮಾಡೋಣ. ಆರ್ಮ್ ರೌಂಡು 16.5 ಇದೆ.
ಅರ್ಧ ಇಂಚು ಮಾರ್ಜಿನ್, 8 ಕಾಲು, 16.5, 9 ಕಾಲು ಅಂದರೆ 18.5ಗೆ ನಾವು 9 ಇಂಚು ಮಡಿಕೊಂಡು ಮಾರ್ಕಿಂಗ್ ಮಾಡ್ಕೋಬೇಕು. ಈ ರೀತಿ ನಾವು ತೋಳನ್ನ ಮಾರ್ಕಿಂಗು ಮಾಡಿಕೊಂಡ್ರೆ ಸಾಕು. 9 ಕಾಲು ಕರೆಕ್ಟಾಗಿ ಬರುತ್ತೆ. ಈಗ ಸ್ಲೀವ್ ರೌಂಡು ಮಾರ್ಜಿನ್ ಬಿಟ್ಕೊಂಡು ತೋಳನ್ನ ಕಟಿಂಗ್ ಮಾಡೋದು. ತೋಳನ್ನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಬೆಲ್ಟ್ ಪಟ್ಟಿ ನಮಗೆ ಸೈಡು 2 ಇಂಚ್ ಮಾತ್ರ ಕೊಡ್ತಾ ಇದ್ದೀನಿ. ಮಾರ್ಜಿನ್ನು 1 ಇಂಚು. ಬೆಲ್ಟ್ನ ಅಳತೆ 3 ಇಂಚು, 2.5 ಇಂಚು, 3 ಕಾಲು, 2 ಕಾಲು, 2.
8 ಮುಕ್ಕಾಲು, 8 ಮುಕ್ಕಾಲು, 8 ಮುಕ್ಕಾಲು, ಇಲ್ಲಿ 2. ಬೆಲ್ಟ್ ಪಟ್ಟಿ ಇದರಲ್ಲಿ 2 ಮುಕ್ಕಾಲಿತ್ತು, ನಾನು ಅದನ್ನು 2 ಇಂಚಿಗೆ ಇಳಿಸಿದ್ದೀನಿ. ಬಸ್ಟ್ಗೆ ನಾವು ಬಟ್ಟೆ ಜಾಸ್ತಿ ಬಿಟ್ಟಿರೋದ್ರಿಂದ ಸೈಡ್ ಲೆಂತ್ನ ಜಾಸ್ತಿ ಬಿಟ್ಟಿದ್ದೀನಿ, ಬೆಲ್ಟು ಕಡಿಮೆ ಮಾಡಿದ್ದೀನಿ. ವೀಕ್ಷಕರೇ, ಇದಾಗಿತ್ತು ಬ್ಲೌಸ್ ಕಟಿಂಗು. ವೀಕ್ಷಕರೇ, ಇದಾಗಿತ್ತು ಅಳತೆ ಬ್ಲೌಸಿಂದ ನಾವು ಬ್ಲೌಸ್ ಕಟಿಂಗ್ ಮಾಡೋ ವಿಧಾನನ ನೀವು ನೋಡಿದ್ದೀರಾ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಉತ್ತಮವಾದ ವಿಡಿಯೋದೊಂದಿಗೆ ನಾನು ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ.